ಏನು ಇವತ್ತು ರಕ್ತದಾನ ಶಿಬಿರವನ್ನು ನಮ್ಮ ಕಾಲೇಜಲ್ಲಿ ಶಿಬಿರ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಇವತ್ತು ಈ ಶಿಬಿರದಲ್ಲಿ ರಕ್ತದಾನ ಮಾಡೋರಿಗೆ ಪ್ರತಿಯೊಬ್ಬರಿಗೂ ಒಂದು ಹೆಲ್ಮೆಟ್ ಕೊಡೋ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಯಾಕಂದ್ರೆ ಒಬ್ಬ ರಕ್ತದಾನವನ್ನು ಮಾಡಿದಾಗ ಮೂರು ಜೀವ ಉಳಿಸ್ದಂಗಾಗತ್ತೆ. ಅಂತ ಅವ್ರಿಗೆ ನಾವು ಅವ್ರ ಕಡೆ ಅವ್ರ ಸೇಫ್ಟಿಗೋಸ್ಕರ ನಾವು ಒಂದು ಹೆಲ್ಮೆಟ್ ಕೊಟ್ಟು ಅವರು ಒಂದು ಜವಾಬ್ದಾರಿಗೆ ನಾವು ಇರ್ಬೇಕಂತೇಳಿ ಇದು. ಯಾಕಂದ್ರೆ ಯುವಕರು ದ್ವಿಚಕ್ರ ವಾಹನ ಓಡುವಾಗ ಒಂದು ಹೆಲ್ಮೆಟ್ ಹಾಕೊಂಡ್ಬೇಕು ಅಂತ ಎಲ್ಲರಲ್ಲಿ ಮನವಿ ಮಾಡ್ಕೊಂತೀನಿ. ಯಾಕಂದ್ರೆ ಎಲ್ಲರೂ ಅವರ ಮನೆಯಲ್ಲಿ ಆ ಹುಡುಗರನ್ನ ನಂಬ್ಕೊಂಡಿರ್ತಾರೆ. ಅದಕ್ಕೆ ದ್ವಿಚಕ್ರ ವಾಹನದಲ್ಲಿ ಹೋಗುವಾಗ ಹೆಲ್ಮೆಟ್ ತಪ್ಪದೆ ಹಾಕೋಬೇಕು ಎಲ್ಲರೂ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಎಲ್ಲೇ ತಾಲೂಕಿನ ಎಲ್ಲನ ಆಗ್ಲಿ ರಕ್ತದಾನ ಶಿಬಿರವನ್ನು ಮಾಡಿದ್ರೆ ಅಲ್ಲಿ ನಾನು ಹೆಲ್ಮೆಟ್ ಕೊಡ್ತೀವಿ ಅಂತ ಹೇಳಿದ್ದೀನಿ. ತಾಲೂಕಿನ ಎಲ್ಲಾ ಕಡೆನೂ ಕೊಡ್ತೀವಿ. ಯಾಕಂದ್ರೆ ಇದು ಒಳ್ಳೆಯ ಒಂದು ಸೇಫ್ಟಿ ಆಗತ್ತೆ, ಒಂದು ಒಳ್ಳೆಯ ಒಂದು ಕೆಲಸ ಆಗತ್ತೆ ಅಂತೇಳಿ ಎಲ್ರಿಗೂ ಈ ಮುಖಾಂತರ ತಿಳ್ಸಕ್ಕೆ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಒಬ್ಬ ವ್ಯಕ್ತಿ ಹೆಲ್ಮೆಟ್ ಹಾಕೊಂಡಿರೋ ಆಗಿರೋ ಆಕ್ಸಿಡೆಂಟ್ಗಳು ನೋಡಿದೀವಿ. ಒಂದು ನಾವು ಅಂತೀರ ಹೆಲ್ಮೆಟ್ ಹಾಕೊಂಡಿದ್ರೆ ಏನೂ ಆಗ್ತಾ ಇರ್ಲಿಲ್ಲ ಅಂತ. ಯಾಕಂದ್ರೆ ಹೆಲ್ಮೆಟ್ ಇದ್ರೆ 99% ಸೇಫ್ ಆಗುತ್ತೆ. ಅದಕ್ಕೋಸ್ಕರ ಎಲ್ಲಾ ಹುಡುಗರು ಎಲ್ಲ ನಮ್ಮ ಇವರು ಹೆಲ್ಮೆಟ್ ಹಾಕೊಂಡು ದ್ವಿಚಕ್ರವನ್ನು ಓಡಿಸ್ಬೇಕಂತ ಹೇಗೆ ತಮ್ಮ ಎಲ್ಲರಲ್ಲಿ ಮನವಿ ಮಾಡ್ತಾರೆ. ಅದು ಕಾಲೇಜ್ಗೆ ನಾವು ಇನ್ನ ಎಷ್ಟು ಮಾಡಿದ್ರು, ಸರ್ಕಾರಿ ಕಾಲೇಜ್ಗೆ ಎಷ್ಟು ಮಾಡಿದ್ರು ಒಳ್ಳೇದು. ಒಂದು ಸೌಂಡ್ ಸಿಸ್ಟಮ್ ಬೇಕು ಅಂತ ಹೇಳಿದ್ರು. ನಾನು ಸೌಂಡ್ ಸಿಸ್ಟಮ್ ತೆಗೆದುಕೊಡ್ತೀನಿ ಅಂತ ಹೇಳಿದ್ದೀನಿ. ಅದೇ ರೀತಿ ಈ ಕಾರ್ಯಕ್ರಮನ ಹೆಲ್ಮೆಟ್ ಕೊಡುವಂತ ಕಾರ್ಯಕ್ರಮ ನಮ್ಮ ಸ್ನೇಹಿತರಾದ ಅರುಣ್ ಕುಮಾರ್, ನಮ್ಮ ಹತ್ರ ಮಹೇಶ್ ಮತ್ತು ಶಶಿ ಎಲ್ಲ ನನ್ನ ಸ್ನೇಹಿತರು ಈ ಕಾರ್ಯಕ್ರಮ ಮಾಡಿದ್ರೆ ಒಳ್ಳೆಯ ಒಂದು ಕೆಲಸ ಆಗುತ್ತೆ, ಒಳ್ಳೆಯ ಒಂದು ಸೇಫ್ಟಿ ಆಗುತ್ತೆ. ಈ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳಿದ್ದಕ್ಕೆ ಅವರು ಹೇಳಿದ್ರು. ಅವರು ನನ್ನ ಜೊತೆಯಲ್ಲಿದ್ದು ಎಲ್ಲರೂ ನನ್ನ ಜೊತೆಯಲ್ಲಿ ಹೋಗಿ ಎಲ್ಲಾ ಕಡೆನೂ ರಕ್ತದಾನ ಶಿಬಿರಕ್ಕೆ ಜೊತೆಯಲ್ಲಿ ಹೋಗಿ ನಾವೇ ಹೋಗಿ ಸ್ವಂತವಾಗಿ ಅಲ್ಲಿ ಹೋಗಿ ಅವ್ರಿಗೆ ಕೊಟ್ಬಿಟ್ಟು ಬರ್ತೀವಿ ಅಂತೇಳಿ ಹೇಳ್ತಾರೆ.
ನೀರೇ దగ్గర ಚದುವು.
ಒಂದು ಏನೇ ಒಂದು ಹೆಚ್ಚು ಅಪಘಾತವಾದಾಗ ಮುಖ್ಯವಾಗಿ ವಿಶೇಷವಾಗಿ ಬೇಕಾಗಿರ್ತದೆ ರಕ್ತ. ಆ ಒಂದು ದೃಷ್ಟಿಯಿಂದ ಪ್ರತಿಯೊಬ್ಬ ಆರೋಗ್ಯವಂತ ವ್ಯಕ್ತಿಯು ಪ್ರತಿ 6 ತಿಂಗಳಿಗೊಮ್ಮೆ ರಕ್ತದಾನ ಮಾಡುವುದರಿಂದ ಅವ್ರಿಗೆ ಆರೋಗ್ಯ ವೃದ್ಧಿ ಆಗುತ್ತೆ. ಮತ್ತೆ ದೇಹದಲ್ಲಿರ್ತ ಕೊಬ್ಬಿನ ಅಂಶ ಕಡಿಮೆ ಆಗಿ, ಕೊಲೆಸ್ಟ್ರಾಲ್ ಎಲ್ಲ ಕಡಿಮೆ ಆಗಿ ಅವರು ಆರೋಗ್ಯವಾಗಿರ್ತಾರೆ. ಮತ್ತೆ ಅವರು ರಕ್ತ ಕೊಟ್ಟಂತ ಇನ್ನ 3 ಜನ ಅವರಿಂದ ಒಂದು ಜೀವ ರಕ್ಷಣೆ ಮಾಡ್ತಾರೆ. ಉದಾಹರಣೆಗೆ ಹೇಳ್ಬೇಕಂತಂದ್ರೆ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವ್ರನ್ನ ನಾವು ಪ್ರೇರಣೆ ಆಗಿ ತಗೊಬೇಕು. ಅವರ ಸತ್ತ ನಂತರ ಅವರು ಕಣ್ಣು ದಾನ ಮಾಡ್ತಾರೆ. ಅವರು ಸತ್ತೋಗಿದ್ರೆ ಇವತ್ತು ಅವ್ರ ಕಣ್ಣು ಇವತ್ತು ಪ್ರಪಂಚ ನೋಡ್ತಾ ಇರುತ್ತೆ. ಆ ಒಂದು ನಿಟ್ಟಿನಲ್ಲಿ ನಾವು ಅಷ್ಟು ನಾವೀಗ ರಕ್ತದಾನ ಮಾಡಿದ್ರೆ ನಮ್ಗೆ ಗೊತ್ತೇ ಇರಲ್ಲ ಯಾರಿಗೆ ರಕ್ತ ಕೊಡ್ತಾರಂತ, ಬಟ್ ಅವರಲ್ಲಿ ಜೀವವಾಗಿರ್ತಾರೆ. ಆ ಒಂದು ದೃಷ್ಟಿಯಿಂದ ಪ್ರತಿಯೊಬ್ರು ರಕ್ತದಾನ ಮಾಡಬೇಕು. ಮತ್ತೆ ನಮ್ಮ ಮುನಿಯಂಕಪ್ಪ ಸರ್ ಹೇಳ್ತಿದ್ರು ಆಗ್ಲೇ, ದೇಹದಲ್ಲಿ ಒಬ್ಬ ವ್ಯಕ್ತಿಗೆ ತಯಾರು ಮಾಡ್ತಾರೆ, ಆದ್ರೆ ಒಬ್ಬ ಮನುಷ್ಯನಿಗೆ ಬೇಕಾದಂತ ಒಂದು ರಕ್ತ ಆಗ್ಲಿ, ಒಂದು ಕಣ್ಣಾಗ್ಲಿ, ಒಂದು ಹೃದಯ ಆಗ್ಲಿ ಎಲ್ಲಿ ಸಿಗಲ್ಲ. ಅದೆಲ್ಲ ಏನು ಮ್ಯಾನುಫ್ಯಾಕ್ಚರ್ ಮಾಡಕ್ಕಾಗಲ್ಲ. ಇವತ್ತೆಲ್ಲ ಅಂಗಾಂಗ ದಾನ ಮಾಡೋದ್ರಿಂದನೇ ಇವತ್ತು ಮತ್ತೊಬ್ರು ಪ್ರಪಂಚವನ್ನು ನೋಡೋ ದೃಷ್ಟಿ ಬರ್ತದೆ. ಮತ್ತೆ ಒಬ್ಬ ಹೃದಯ ಈಗ ಎಕ್ಸ್ಚೇಂಜ್ ಮಾಡ್ತಾರೆ, ಮತ್ತೆ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡ್ತಾರೆ. ಅದೆಲ್ಲ ಒಬ್ಬ ಮನುಷ್ಯನಿಂದನೇ ಆಗುತ್ತೆ ಹೊರತು ಯಾವುದೇ ಒಂದು ಫ್ಯಾಕ್ಟರಿ ಒಂದು ಇದರಿಂದ ಆಗೋದಿಲ್ಲ. ಆ ಒಂದು ದೃಷ್ಟಿಯಿಂದ ಪ್ರತಿಯೊಬ್ಬರು ಅಷ್ಟೇ ತಾವು ನೋಡಿ, ಈಗ ಎಕ್ಸಾಂಪಲ್ಸ್ ಹೇಳ್ತೀವಿ, ಒಂದೊಬ್ಬ ಆಕ್ಸಿಡೆಂಟ್ ಆಗ್ತಾರೆ, ಅವ್ರಿಗೆ ಅಂಗ ದಾನ ಮಾಡ್ತಾರೆ. ಆಗ ಏನಾಗುತ್ತೆ ಅಂತಂದ್ರೆ ಪ್ರತಿಯೊಬ್ರು ಅಂಗಾಂಗನು ಇನ್ನೊಬ್ಬ ವ್ಯಕ್ತಿಗೆ ಆಡಿದಾಗ ಆ ವ್ಯಕ್ತಿಯನ್ನ ಅವರಲ್ಲಿ ನೋಡ್ತಾರೆ, ಆ ಬೆಳಕು ಅವರಲ್ಲಿ ಕಾಣುತ್ತೆ. ಆ ಒಂದು ದೃಷ್ಟಿಯಿಂದ ಎಲ್ಲರೂ ನಾವು ರಕ್ತದಾನ ಮತ್ತೆ ನೇತ್ರದಾನ ಮತ್ತೆ ನಾವು ತೀರ್ಕೊಂಡಾಗ ನಮ್ಮ ಅಂಗಗಳು ಏನು ಬೇರೆ ಉಪಯೋಗ ಆಗ್ತವೆ ಎಲ್ಲ ದಾನ ಮಾಡ್ಬೇಕು ಅಂತ ಹೇಳ್ತಾ ನಮ್ಮನ್ನು ಈ ಕಾಲೇಜ್ನಲ್ಲಿ ಇಲ್ಲಿ ರಕ್ತದಾನ ಮಾಡ್ಬೇಕಂದಾಗ ಮತ್ತೆ ನಮ್ಮ ಪ್ರಿನ್ಸಿಪಲ್ ಸರ್ ಹೇಳಿದ್ರು, ಸರ್ ಈ ತರ ನಮ್ಮ ಸತ್ಯಣ್ಣ ಮತ್ತೆ ನಮ್ಮ ಸ್ನೇಹಿತರೆಲ್ಲ ಸೇರಿ ಪ್ರತಿ ಇನ್ನ ಎಲ್ಲಿ ರಕ್ತದಾನ ಶಿಬಿರ ನಡೀತದೆ ನಮ್ಮ ತಾಲೂಕಿನಲ್ಲಿ ಅವ್ರಿಗೆಲ್ಲ ಒಂದು ಹೆಲ್ಮೆಟ್ ಕೊಡುವ ಒಂದು ಯೋಚನೆ ನಾವು ಹಾಕೊಂಡಿದ್ದೀವಿ. ಇದೇ ಮತ್ತೆ ಇನ್ನೊಂದು ಹೇಳ್ತೀನಿ, ಇದು ರಾಜಕೀಯ ಪ್ರೇರಿತ ಅಲ್ಲ, ಖಂಡಿತ ಅಲ್ಲ, ಇದೊಂದು ಪ್ರೇರಣೆ ಆಗ್ಲಿ ಅಂತ. ಒಬ್ಬ ರಕ್ತದಾನಿ ಕೊಡೋರ್ಗೆ ಒಂದು ಅನುವು ಮಾಡಿಕೊಟ್ಟಂಗೆ ಆಗುತ್ತೆ, ಒಂದು ಅನುಕೂಲ ಮಾಡಿಕೊಟ್ಟಂಗೆ ಆಗೋ ದೃಷ್ಟಿಯಿಂದ ನಾವು ಈ ಒಂದು ಕಾರ್ಯೋನ್ಮುಖ ಕೈಗೆತ್ಕೊಂಡಿದ್ದೀವಿ. ಇದೇ ರೀತಿ ಅದು ಮುಂದುವರಿತಾ ಇರುತ್ತೆ ಅಂತ ಹೇಳ್ತಾ ನಮ್ಮನ್ನು ಕರೆಸಿ.